ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಡಬಲ್ ಸೈಡೆಡ್ ಗಮ್ ಟೇಪ್ನ ಸ್ಟಿಚ್ಚಿಂಗ್ನಲ್ಲಿ ಹೇಗೆ ನಾವು ಬಳಸಿ ಸುಲಭವಾದ ಸ್ಟಿಚಿಂಗ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ಈ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಗಮ್ ಟೇಪ್ನ ಸ್ಟಿಚಿಂಗಿಗೆ ಹೇಗೆ ಉಪಯೋಗಿಸೋದು ಅಂತ ನೋಡೋಣ. ನೋಡಿ, ಮೊದಲನೇದಾಗಿ ಈಗ ಈ ರೀತಿ ಮಷೀನೆಲ್ಲ ಆದರೆ ಮೆಜರ್ಮೆಂಟ್ ಟೇಪ್ನ ಆಲ್ರೆಡಿ ಹೀಗೆ ಅಟ್ಯಾಚ್ ಮಾಡಿ ಕೊಟ್ಟಿರ್ತಾರೆ, ಅಂದರೆ ಪ್ರಿಂಟಲ್ಲೇ ಬಂದುಬಿಟ್ಟಿರತ್ತೆ. ಆದರೆ ಕೆಲವೊಂದು ಮಷೀನಲ್ಲಿ ಈ ರೀತಿ ಮೆಜರ್ಮೆಂಟ್ ಟೇಪ್ ಇರೋದಿಲ್ಲ, ಹಾಗೆ ಇರುತ್ತೆ. ಮತ್ತು ನಾರ್ಮಲ್ ಮಷಿನ್ಗಳಲ್ಲಿಯೂ ಅಷ್ಟೇ, ಕೆಲವೊಂದರಲ್ಲಿ ಇರೋದಿಲ್ಲ, ಕೆಲವೊಂದರಲ್ಲಿ ಮೆಜರ್ಮೆಂಟ್ ಟೇಪ್ ಇರುತ್ತೆ. ಈಗ ಮೆಜರ್ಮೆಂಟ್ ಟೇಪ್ ಇಲ್ಲ ಅಂತ ಆದಾಗ ನಾವು ಈ ಡಬಲ್ ಸೈಡೆಡ್ ಗಮ್ ಟೇಪ್ ಇರುತ್ತಲ್ಲ, ಇದನ್ನು ಹೀಗೆ ಓಪನ್ ಮಾಡಿಕೊಂಡು ಹೀಗೆ ಸ್ಟಿಕ್ ಮಾಡ್ಕೊಬಿಡಬೇಕು. ಹೀಗೆ ಸ್ಟಿಕ್ ಮಾಡಿಕೊಂಡು ನಂತರ ನೋಡಿ ಮೇಲ್ಗಡೆ ಲೇಯರ್ ಇರುತ್ತಲ್ಲ, ಇದನ್ನು ಹೀಗೆ ಅಷ್ಟು ರಿಮೂವ್ ಮಾಡ್ಕೋಬೇಕು. ನಂತರ ನಮ್ಮ ಹತ್ರ ಇರೋ ಮೆಜರ್ಮೆಂಟ್ ಟೇಪನ್ನು ನಾವು ಇದಕ್ಕೆ ಸ್ಟಿಕ್ ಮಾಡ್ಕೋಬೇಕು. ಹೀಗೆ ಸ್ಟಿಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ಟಿಚ್ಚಿಂಗ್ ಮಾಡುವಾಗ ಅಳತೆ ತಗೊಳ್ಳೋದಕ್ಕೆ ಅಂತ ಚೆನ್ನಾಗಾಗತ್ತೆ, ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಬರುತ್ತೆ, ಎಲ್ಲೆಲ್ಲಿಗೆ ಸ್ಟಿಚ್ ಹಾಕಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಾಗತ್ತೆ. ಇಲ್ಲಾಂದರೆ ನಾವು ಮೆಜರ್ಮೆಂಟ್ ಟೇಪ್ ಮತ್ತೊಂದು ಬದಿಗೆ ಇಟ್ಕೊಂಡಿರ್ತೀವಿ, ಮತ್ತು ಹುಡ್ಕೋದೊಂದು ಕಡೆ ಇಟ್ಕೊಂಡಿರೋದೊಂದು ಕಡೆ, ಆ ಥರ ಆಗಿಬಿಡತ್ತೆ ಕೆಲವೊಂದು ಸರಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಮಗೆ ಹುಡ್ಕೋ ತಾಪತ್ರೆ ಇರೋದಿಲ್ಲ. ಇವಾಗ ನೋಡಿ, ಮತ್ತೊಂದು ಅಂದರೆ ನಾವು ಸ್ಟಿಚ್ಚಿಂಗ್ ಮಾಡುವಾಗ ಕೆಲವೊಮ್ಮೆ ಆ ಕಡೆ ಈ ಕಡೆ ಹೋಗಿಬಿಡತ್ತೆ. ಈ ಫೂಟಲ್ಲಿ ಹಾಕ್ಕೊಂಡಿದ್ರೂ ಸ್ಟಿಚಿಂಗ್ ಕ್ರಾಸ್ ಆಗಿಬಿಡತ್ತೆ. ಆ ಟೈಮಲ್ಲಿ ನಾವೇನು ಮಾಡಬೇಕು ಅಂತಂದರೆ ಈ ಮೆಜರ್ಮೆಂಟ್ ಟೇಪ್ನ ನಾವು ಕರೆಕ್ಟಾಗಿ ಹೀಗೆ ಸ್ಟಿಕ್ ಮಾಡ್ಕೋಬೇಕು. ಹೀಗೆ ಸ್ಟಿಕ್ ಮಾಡಿಕೊಂಡು ನೋಡಿ, ನಾವು ಬಟ್ಟೆಯನ್ನು ಹೀಗೆ ಇಟ್ಕೊಳ್ಳೋದ್ರಿಂದ ಅಂದ್ರೆ ನಮಗೆ ಬಟ್ಟೆ ಆ ಕಡೆ ಈ ಕಡೆ ಹೋಗೋದು ಇಲ್ಲ, ಸ್ಟಿಚಿಂಗು ಕರೆಕ್ಟಾಗಿ ಬರುತ್ತೆ. ನಾನು ನಿಮಗೆ ಬಟ್ಟೆನೂ ಇಟ್ಟು ತೋರಿಸ್ತೀನಿ ನೋಡಿ. ಹೀಗೆ ಕರೆಕ್ಟಾಗಿ ಬಟ್ಟೆನ ಹಾಕ್ಕೊಂಡಾಗ ಆ ಕಡೆ ಈ ಕಡೆ ಸರಿದೋಡೋದಿಲ್ಲ, ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಆಗ ನಮಗೆ ಸ್ಟಿಚಿಂಗ್ ಒಂದೇ ಲೈನಲ್ಲಿ ಬರುತ್ತೆ. ಹೇಗೆ ಬೇಕು ನಮಗೆ ಹಾಗೆ ಸ್ಟಿಚಿಂಗ್ನ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಮತ್ತೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಈ ರೀತಿ ಚಿಕ್ಕ ಚಿಕ್ಕ ನೀಡಲ್ಸ್ಗಳು ನಮಗೆ ಸ್ಟಿಚ್ ಮಾಡೋ ಸಮಯದಲ್ಲಿ ಬೇಕಾಗತ್ತೆ, ಒಂದೊಂದು ನಾಟ್ ಹಾಕ್ಕೋಬೇಕಾಗಿರತ್ತೆ. ಆಗ ಈ ನೀಡಲ್ನೆಲ್ಲ ನಾವು ಹೀಗೆ ಟೇಬಲ್ ಮೇಲೆ ಇಟ್ಟಾಗ ನಮಗೆ ಕೆಲವೊಂದು ಕಾಣಿಸೋದಿಲ್ಲ, ಮತ್ತು ಆ ಕಡೆ ಈ ಕಡೆ ಹೋಗೋ ಚಾನ್ಸೇ ಜಾಸ್ತಿ ಇರುತ್ತೆ. ಹಾಗಾಗಿ ಏನು ಮಾಡಬೇಕು ಅಂದರೆ ನೋಡಿ, ಈ ರೀತಿ ಒಂದು ಚಿಕ್ಕ ಪೀಸ್ ಗಮ್ ಟೇಪ್ನ ತಗೊಂಡು ಹೀಗೆ ರೈಟ್ ಸೈಡಲ್ಲಿ ಹೀಗೆ ನಮಗೆ ಸ್ಟಿಕ್ ಮಾಡ್ಕೋಬೇಕು. ನಂತರ ನೋಡಿ, ಈ ನೀಡಲ್ ಇರತ್ತಲ್ಲ, ನೀಡಲ್ನ ತಗೊಂಡು ಹೀಗೆ ಸ್ಟಿಕ್ ಮಾಡ್ಕೋಬೋದು. ನಾನಿಲ್ಲಿ ಎರಡು ನೀಡಲ್ ಇಟ್ಟಿದ್ದೀನಿ ನೋಡಿ. ಕೆಲವೊಮ್ಮೆ ನೋಡಿ ನಾವು ಹೀಗೆ ಇಟ್ಕೊಂಡಾಗ ಜಾರಿ ಬಿದ್ದೋಗತ್ತೆ, ಆದರೆ ಈ ರೀತಿ ಸ್ಟಿಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಫಿಕ್ಸ್ ಆಗಿದೆ. ನಂತರ ನಮಗೆ ಬೇಕಾದಾಗ ತಗೊಂಡು ನಾಟನ್ನು ಅಂದರೆ ಒಂದೊಂದು ಟಿಕ್ಕನ್ನ ಹಾಕ್ಕೋಬೋದು. ಮತ್ತು ಅಕಸ್ಮಾತ್ ದಾರವನ್ನು ಬಿಚ್ಚೋದಕ್ಕೂ ಏನಾದರೂ ಬೇಕಾದಾಗ ಉಪಯೋಗಿಸ್ಕೋಬೋದು. ನಂತರ ಮತ್ತು ಇಲ್ಲೇ ಹೀಗೆ ಸ್ಟಿಕ್ ಮಾಡ್ಕೋಬೋದು. ನಮಗೆ ಮಷಿನ್ನ ಯೂಸ್ ಆದ ನಂತರ ನಾವು ಕರೆಕ್ಟಾಗಿ ಈ ಸೂಜಿಯನ್ನು ಬಾಕ್ಸ್ನಲ್ಲಿ ಎಲ್ಲ ಹಾಕಿಟ್ಕೋಬೋದು. ಯ ಸೂಜಿನ ಹೇಗೆ ನಾವು ಬಾಕ್ಸ್ಗಳಲ್ಲಿ ಹಾಕಿಟ್ಕೋಬೋದು ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿ ತೋರಿಸಿದ್ದೀನಿ. ನೀವು ನನ್ನ ಲಿಂಕ್ನಲ್ಲಿ ವಿಡಿಯೋ ಯೂಟ್ಯೂಬ್ ಹೋಗಿ ಚಾನಲ್ಗೆ ಹೋಗಿ ಚೆಕ್ ಮಾಡಿದರೆ ಸಿಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಡಬಲ್ ಸೈಡೆಡ್ ಗಮ್ ಟೇಪ್ನ ಹೇಗೆ ನಮ್ಮ ಸ್ಟಿಚಿಂಗ್ಗೆ ಅನುಕೂಲ ಆಗುವಂತೆ ಉಪಯೋಗಿಸ್ಕೋಬೋದು ಅನ್ನೋದು ತಿಳ್ಕೊಂಡ್ವಿ ಅಲ್ವಾ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.